ಹೊಳೆನರಸೀಪುರ ಪಟ್ಟಣದ ಗಣಪತಿ ಪೆಂಡಾಲಿನಲ್ಲಿ ತಾಲೂಕು ವಿಶ್ವಕರ್ಮ ಸಮಾಜದ ವತಿಯಿಂದ 9ನೇ ವರ್ಷದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ವಿಶ್ವಕರ್ಮರು ಹಿಂದೂಗಳಿಗೆ ದೇವಾಲಯಗಳು ಹಾಗೂ ಅರಮನೆಗಳು, ಜೈನರಿಗೆ ಬಸದಿಗಳು, ವಿಗ್ರಹಗಳು ಹಾಗೂ ಬೌದ್ಧರಿಗೆ ಅಜಂತ ಎಲ್ಲೋರ ಹಾಗೂ ಬೌದ್ಧ ಪ್ರತಿಮೆ, ಮುಸ್ಲಿಮರಿಗೆ ದರ್ಗಾಗಳು ಮತ್ತು ಕ್ರೈಸ್ತರಿಗೆ ಚರ್ಚ್ಗಳು ನಿರ್ಮಿಸಿದ್ದಾರೆ. ವಿಶ್ವವಿಖ್ಯಾತ ಬೇಲೂರು, ಹಳೇಬೀಡು, ಗೊಮ್ಮಟೇಶ್ವರ ಮೂರ್ತಿ, ಅಜಂತ ಎಲ್ಲೋರ, ತಾಜ್ ಮಹಲ್, ಸೆಂಟ್ ಫಿಲೋಮಿನಾ ಚರ್ಚ್ ನಿರ್ಮಿಸಿಕೊಟ್ಟಿದ್ದಾರೆ. ವಿಶ್ವದಲ್ಲಿ ಎಲ್ಲ ಧರ್ಮಗಳ ಧಾರ್ಮಿಕ ಕೇಂದ್ರಗಳನ್ನು ನಿರ್ಮಿಸಿಕೊಟ್ಟ ಏಕೈಕ ಸಮುದಾಯ ವಿಶ್ವಕರ್ಮ ಸಮುದಾಯವೆಂದು ಹೇಳಲು ಹೆಮ್ಮೆ ಪಡಬೇಕು ಎಂದು ಅರಕಲಗೂಡು ಅರೆಮಾದನಹಳ್ಳಿಯ ವಿಶ್ವ ಬ್ರಾಹ್ಮಣ ಮಠದ ಪೂಜ್ಯ ಶ್ರೀ ಶಿವಸುಜ್ಞಾನ ತೀರ್ಥ ಸ್ವಾಮಿಗಳು ತಿಳಿಸಿದರು. ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಪೂಜ್ಯರು, ವಿಶ್ವಕರ್ಮರನ್ನು ಒಗ್ಗೂಡಿಸುವ ಸಲುವಾಗಿ ಸಂಘಟನೆಗಳನ್ನು ರಚಿಸಿ ಬೆಂಗಳೂರಿನಲ್ಲಿ ರಾಜ್ಯಾಧ್ಯಕ್ಷ ನಂಜುಂಡಿ ಅವರ ನೇತೃತ್ವದಲ್ಲಿ ಅಂದು ಬೃಹತ್ ವಿಶ್ವಕರ್ಮರ ಸಮಾವೇಶ ನಡೆಸುವ ಮೂಲಕ ನಮ್ಮ ಒಗ್ಗಟ್ಟು ಪ್ರದರ್ಶಿಸಿದ ಫಲವಾಗಿ ಕಳೆದ 9 ವರ್ಷಗಳ ಹಿಂದೆ ರಾಜ್ಯ ಸರ್ಕಾರ ವಿಶ್ವಕರ್ಮ ಜಯಂತಿ ಆಯೋಜನೆ ಮಾಡಲು ಅವಕಾಶ ಕಲ್ಪಿಸಿತು. ನಂತರದಲ್ಲಿ ಹಲವಾರು ಯೋಜನೆಗಳು ಜಾರಿಗೆ ತರಲು ಮುಖ್ಯ ಕಾರಣ ಅಂದು ನಡೆಸಿದ ಸಮಾವೇಶ. ಆದ್ದರಿಂದ ನಾವುಗಳು ಸಂಘಟಿತರಾದಲ್ಲಿ ಸೌಲಭ್ಯಗಳು ನಮ್ಮಲ್ಲಿಗೆ ಬರುತ್ತವೆ. ವಿಶ್ವಕರ್ಮರು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ದೈಹಿಕವಾಗಿ ಹಾಗೂ ಸಾಮಾಜಿಕವಾಗಿ ಸದೃಢರಾಗಬೇಕಾದರೆ ಜಾತಿಗಣತಿ ಸಂದರ್ಭದಲ್ಲಿ ವಿಶ್ವಕರ್ಮ ಎಂದೇ ನಮೂದಿಸಿ ಎಂದು ಕರೆಕೊಟ್ಟರು. ಸಂಸದ ಶ್ರೇಯಸ್ ಎಂ ಪಟೇಲ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ವಿಶ್ವಕರ್ಮರು ವಿಷ್ಣುವಿನ ಶ್ರೀಚಕ್ರ ಹಾಗೂ ಶಿವನಿಗೆ ತ್ರಿಶೂಲ ಹಾಗೂ ಪ್ರಸಿದ್ಧ ದೇವಾಲಯಗಳು ಮತ್ತು ಮಗು ಹುಟ್ಟಿದಾಗ ತೊಟ್ಟಿಲು ಮಾಡುವುದರಿಂದ ಎಲ್ಲ ವಿಷಯಗಳಲ್ಲೂ ನಮ್ಮಗಳ ಜೀವಿತ ಅವಧಿಯಲ್ಲಿ ಮನುಕುಲಕ್ಕೆ ಅಗತ್ಯವಿದ್ದಾರೆ. ವಿಶ್ವಕರ್ಮರ ಚರಿತ್ರೆ ಹಾಗೂ ಅವರು ತೋರಿದ ದಾರಿ ಜೊತೆಗೆ ಅವರಲ್ಲಿದ್ದ ನೈಪುಣ್ಯತೆಯನ್ನು ಇಂದಿನ ತಂತ್ರಜ್ಞಾನದ ಜೊತೆಗೆ ಅಳವಡಿಸಿಕೊಂಡು ಸಾಗಬೇಕಿದೆ. ಹಿರಿಯರು ಇಂದಿನ ಯುವ ಜನತೆಗೆ ವಿಶ್ವಕರ್ಮರ ಚರಿತ್ರೆ ಹಾಗೂ ಅವರು ನೀಡಿದ ಮಾರ್ಗದರ್ಶನವನ್ನು ಅರ್ಥೈಸುವ ಜೊತೆಗೆ ಪಾಲನೆ ಮಾಡುವ ನಿಟ್ಟಿನಲ್ಲಿ ಅಗತ್ಯ ಸಲಹೆ ನೀಡಬೇಕಿದೆ ಎಂದು ತಿಳಿಸಿ ಸುದೀರ್ಘವಾಗಿ ಮಾತನಾಡಿದರು. ಪುರಸಭಾಧ್ಯಕ್ಷ ಎಚ್.ಕೆ. ಪ್ರಸನ್ನ, ನಿವೃತ್ತ ಪ್ರಾಂಶುಪಾಲ ಪ್ರಭುಶಂಕರ್, ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಬಿಎಚ್ ಗಂಗಾಧರಾಚಾರ್, ಹಿರಿಯರಾದ ಶಂಕರಾಚಾರ್ ಅವರು ಮಾತನಾಡಿದರು. ವಿಶ್ವಕರ್ಮ ರಾಜ್ಯ ಸಮಿತಿ ಉಪಾಧ್ಯಕ್ಷ ಕುಮಾರ್, ಬಿಇಒ ಸೋಮಲಿಂಗೇಗೌಡ, ಜಿಲ್ಲಾ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಹರೀಶ್, ಉಪಾಧ್ಯಕ್ಷ ನಾರಾಯಣ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಚ್.ಪಿ. ವೆಂಕಟೇಶ್, ಮುಖಂಡರಾದ ಭಾಸ್ಕರಾಚಾರ್, ರುದ್ರಾಚಾರ್, ಶ್ರೀನಿವಾಸ್, ಸಂತೋಷ್, ರೇವಣ್ಣಾಚಾರ್, ಡಕಣಾಚಾರ್ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬರ್ತಾರೆ ಇಲ್ಲ. ಯಾಕೆ ಬರ್ತಾರೆ ಅಂದ್ರೆ, ಇಲ್ಲಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಶಿಲ್ಪಕಲಾ ಕೇಂದ್ರಗಳು, ಅವುಗಳ ಹಿನ್ನೆಲೆಯಲ್ಲಿರ್ತಕ್ಕಂಥ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಿಂತನೆಗಳನ್ನು ಅರಿಯಲಿಕ್ಕೆ ದೇಶ ವಿದೇಶದಿಂದ ಮಾತ್ರ ಇಲ್ಲಿಗೆ ಬರ್ತಾರಲ್ಲ, ಅವರ ಕಣ್ಣಿಗೆ ಬೀಳ್ತಕ್ಕಂಥ ಶಿಲ್ಪಕಲಾ ಕೇಂದ್ರಗಳು ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೆ ಇರ್ತಕ್ಕಂಥ ಎಲ್ಲ ಶಿಲ್ಪಕಲಾ ಕೇಂದ್ರಗಳು ಅದನ್ನ ನಿರ್ಮಾಣ ಮಾಡಿದಂತ ವಿಶ್ವಕರ್ಮರ ಹೆಗ್ಗಳಿಕೆಯನ್ನ ನೋಡ್ಲಿಕ್ಕೆ ಬರ್ತಾರೆ ಅಂತಕ್ಕಂಥದ್ದು ಅತ್ಯಂತ ಹೆಮ್ಮೆ ಪಡ್ತಕ್ಕಂಥ ಸಂಗತಿ ಅಲ್ವಾ? ಬಹುಶಃ ಅಂತ ಪರಂಪರೆಯನ್ನು ಇಟ್ಕೊಂಡಿರ್ತಕ್ಕಂಥ ನಾವು ಸಂಸ್ಕಾರವನ್ನ ಕೊಡಬೇಕು. ನಿಜ, ಪಂಚಶಿಲ್ಪಗಳಿಂದ ಇವತ್ತು ಬದುಕಲಿಕ್ಕೆ ಆಗ್ತಾ ಇಲ್ಲ. ಹಿಂದೆ ನಾವು ಉಪಕರಣಗಳನ್ನ ಬಳಸ್ತಾ ಇದ್ದದ್ದಕ್ಕೂ ಈಗ ಆಧುನಿಕ ತಂತ್ರಜ್ಞಾನದಿಂದ ಬಂದಿರತಕ್ಕಂಥ ಉಪಕರಣಗಳಿಗೂ ಅಜಗಜಾಂತರ ನಮಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದರ ಜೊತೆಯಲ್ಲಿ ಸಣಿಸ್ಲಿಕ್ಕೆ ಆಗ್ತಾ ಇಲ್ಲ, ಅದರಿಂದ ಜೀವನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಒಂದು ನೋವು ಈ ಸಮಾಜಕ್ಕೆ ಇದೆ. ಆದಷ್ಟೇ ಶಿಲ್ಪಗಳು, ಶಿಲ್ಪಗಳ ಜೊತೆಯಲ್ಲಿ ಶಾಸ್ತ್ರಗಳಿತ್ತು, ಅದನ್ನು ಅಧ್ಯಯನ ಮಾಡಬೇಕು, ಅದರ ಜೊತೆಯಲ್ಲಿ ತಾಂತ್ರಿಕತೆಯನ್ನು ಬೆಳೆಸಿಕೊಳ್ಳಬೇಕು. ಆಗ ಮಾತ್ರ ಅದಕ್ಕೆ ಮಾನ್ಯತೆ ಇರ್ತದೆ. ಬಂಧುಗಳೇ, ನಮ್ಮ ಅರುಣ್ ಯೋಗಿರಾಜ್ರವರು ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡಿದಂಥ ವಿಗ್ರಹವನ್ನು ಮಾಡುವಾಗ.
ನಾವು ಆಚರಿಸಿದ್ವಿ. ನಾನು ಅವತ್ತೇ ನಮ್ಮ ಜಿಲ್ಲಾಧ್ಯಕ್ಷರನ್ನ ಕೇಳಿದೆ, ಏಕೆ ನಾವು ಹೊಳೆನರಸೀಪುರದಲ್ಲಿ ಆಚರಿಸ್ತಾ ಇಲ್ಲ ಅಂತ. ಅವ್ರು ಹೇಳಿದ್ರು, ಮುಂದಿನ ವಾರ ನಾವು ಆಚರಿಸ್ತೀವಿ, ಪೂಜ್ಯ ಗುರುಗಳ ಒಂದು ದಿನಾಂಕ ನಮಗೆ ಸಿಗ್ತಾ ಇರೋದ್ರಿಂದ ಮುಂದಿನ ವಾರ ಆಚರಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ಯಾಕಂದ್ರೆ ಉತ್ಸುಕನಾಗಿ ಕೇಳಿದೆ. ಯಾಕಂತ ಹೇಳಿದ್ರೆ ಕಳೆದ ವರ್ಷನೂ ಸಹ ನಾನು ವಿಶ್ವಕರ್ಮ ಜಯಂತಿಗೆ ಬಂದಿದ್ದೆ, ಸಮಯ ಇದೆ ಸಮಯ ಹಾಕೊಂಡೆ. ಪೂಜ್ಯ ನಮ್ಮ ದಾವಣಗೆರೆ ಗುರುಗಳು ಬಂದಿದ್ರು, ಯಾದಗಿರಿ ಗುರುಗಳು ಬಂದಿದ್ರು. ಅವತ್ತು ಸಹ ಅದ್ಭುತವಾದ ಕಾರ್ಯಕ್ರಮ ಇತ್ತು. ಇವತ್ತು ಖಂಡಿತ ನಾವು ವಿಶ್ವಕರ್ಮ ಜಯಂತಿಯ ಮಾಡಿದ್ದು ತುಂಬಾ ಸಂತೋಷದ ಸುದ್ದಿ. ಇವತ್ತು ವಿಶ್ವಕರ್ಮ ಅಂತ ಹೇಳಿದ್ರೆ ಇಡೀ ಪ್ರಪಂಚ, ಇಡೀ ಮನುಕುಲ ನೆಚ್ಚುವಂತಹ, ಯಾಕಂತ ಹೇಳಿದ್ರೆ ಇವತ್ತು ಪ್ರಸಿದ್ಧ ದೇವಸ್ಥಾನಗಳಲ್ಲಿ ರಥಗಳನ್ನ ನಿರ್ಮಿಸುವಂಥದ್ದು ಆಗಿರ್ಬೋದು, ದೇವರ ಏನಂತ ಹೇಳ್ತಾರಲ್ಲ, ಬ್ರಹ್ಮನಿಗೆ ನಮ್ಮ ಚಕ್ರ ಆಗಿರ್ಬೋದು, ಮತ್ತೆ ತ್ರಿಶೂಲ ಆಗಿರ್ಬೋದು, ಇದನ್ನೆಲ್ಲ ಮಾಡುವಂಥದ್ದು ನಮ್ಮ ವಿಶ್ವಕರ್ಮರು. ನಮಗೆಲ್ಲ ಹೆಮ್ಮೆ ತರುವಂತಹ ವಿಷಯ. ಜೊತೆಗೆ ಇವತ್ತು ಲಂಕಾ ನಗರಿಯಾಗಿರ್ಬೋದು, ದ್ವಾರಕಾನಗರಿ ಆಗಿರ್ಬೋದು, ಇದನ್ನೆಲ್ಲ ನಿರ್ಮಾಪಕರು ನಮ್ಮ ವಿಶ್ವಕರ್ಮ. ನಾವು ಹೆಮ್ಮೆಯಿಂದ ಹೇಳ್ಬೇಕು. ಇವತ್ತು ನಾವು ಮನುಕುಲದಲ್ಲಿ ಎಷ್ಟು ದಿನ ನಾವು ಬದುಕಿರ್ತೀವೋ ಅಷ್ಟು ದಿನನೂ ವಿಶ್ವಕರ್ಮ ಸಮಾಜ ಒಂದು ಅತ್ಯ ಮುಖ್ಯ ಮತ್ತೆ ಪ್ರಾಮುಖ್ಯತೆ ಕೊಡುವಂತಹ ಒಂದು ಸಮಾಜದ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ಸವಿಸ್ತಾರವಾಗಿ ಶಂಕರಾಚಾರ್ಯ ಸಾಹೇಬರು ನಮ್ಗೆ ಹೇಳಿದ್ರು, ಆ ತಾಯಿ ಮಗುವಿನ ಒಂದು ಬಾಂಧವ್ಯದಲ್ಲಿ ವಿಶ್ವಕರ್ಮರ ಒಂದು ಪ್ರಾಮುಖ್ಯತೆ ಮತ್ತು ಅವರ ಪಾತ್ರ ಏನು. ಅದೇ ರೀತಿ ನಾವು ಮಲಗುವಂತಹ, ನಾವು ಮಗು ಆಗುವಂತಹ ತೊಟ್ಟಲಿಂದ ಹಿಡಿದು ಪ್ರತಿಯೊಂದಕ್ಕೂ ಇವತ್ತು ವಿಶ್ವಕರ್ಮರವರು ಅತ್ಯಗತ್ಯ. ಜೊತೆಗೆ ಅವರ ಸಮಾಜ ನಮಗೆ ಕೊಡುಗೆ ಅದು ಎಷ್ಟು ಹೇಳಿದ್ರು ಸಾಕು. ಹಾಗಾಗಿ ವಿಶ್ವಕರ್ಮರ ನಾವು ಅವರ ಸಾಧನೆ ಮತ್ತು ಅವರ ಹಾಕೊಂಡಿರುವ ದಾರಿಯಲ್ಲಿ ಸಾಗುವಂತ ಕೆಲಸವನ್ನು ಮಾಡಬೇಕು. ಇವತ್ತು ನಾವೆಲ್ಲ ಇಲ್ಲಿ ಹಿರಿಯರಿದ್ದೀವಿ, 30, 40, 50, 60, 70ವರೆಗೂ ವಾಸವಾದವರು. ಆದ್ರೆ ಈ ಬರುವಂತಹ ಮರುಕುಲಕ್ಕೆ, ಈ ಬರುವಂತಹ ಪೀಳಿಗೆಗೆ, ಯುವ ಮಕ್ಕಳಿಗೆ ನಾವು ವಿಶ್ವಕರ್ಮರ ಸಾಧನೆ, ಅವರ ಹಾಕೊಂಡಿರುವಂತಹ ದಾರಿಯನ್ನ ಹೇಳುವಂತ ಕೆಲಸವನ್ನ ಮಾಡಬೇಕು. ಅದು ನಮ್ಮೆಲ್ಲರ ಜವಾಬ್ದಾರಿ.
ಹಾಗಾಗಿ ಇವತ್ತು ತಾಲೂಕಿನಲ್ಲಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮ ಮಾಡೋದು. ಇದೇ ರೀತಿ ನಮ್ಮ ಹಾಸನ ಜಿಲ್ಲೆಯಲ್ಲೂ ನಾವು ಮಾಡಿದ್ರು ಅದ್ಭುತವಾದಂತಹ ಕಾರ್ಯಕ್ರಮ. ನಮ್ಮ ಜಿಲ್ಲಾ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನ ಮಾಡೋದು ನನಗೆ ಆಶ್ಚರ್ಯಕರ ಆಗಿದೆ. ಯಾಕಂದ್ರೆ ಇವತ್ತು ನಮ್ಮ ಕಲಾಭವನ ತುಂಬಿ ಹೊರಗಡೆ ಸಮಾಜದ ಬಂಧುಗಳು ನಿಂತಿದ್ರು. ಖಂಡಿತ ಅದ್ಭುತವಾದಂತಹ ಕಾರ್ಯಕ್ರಮ ಆಲೋಚನೆ ಮಾಡಿದ್ರು. ಇಲ್ಲಿ ಗೊತ್ತಾಗ್ತದೆ ಇಡೀ ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ಸಮಾಜದ ಒಗ್ಗಟ್ಟು ಮತ್ತೆ ಸಮಾಜದಲ್ಲಿರುವಂತಹ ಒಂದು ಶಕ್ತಿ. ಹಾಗಾಗಿ ಇವತ್ತು ಶಂಕರಾಚಾರ್ಯ ಹೇಳಿದ್ರು, ಜಾತಿ ಗಣತಿಗಿಂತ ಹೆಚ್ಚಾಗಿ ಇದು ಶೈಕ್ಷಣಿಕ ಮತ್ತೆ ಎಕನಾಮಿಕಲ್, ಸಾಮಾಜಿಕ ಹಾಗೂ ಆರ್ಥಿಕ ಗಣತಿಯನ್ನ ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೈಗೆತ್ತಿಕೊಂಡಿದ್ದಾರೆ. ನಮ್ಮ ನಮ್ಮ ಸಮಾಜವನ್ನ ಹೇಳಿಕೊಳ್ಳೋದು ನಮ್ಮ ಜವಾಬ್ದಾರಿ ಮತ್ತೆ ನಮ್ಮ ಹಕ್ಕು. ಸ್ವತಂತ್ರವಾಗಿ ಹೆಮ್ಮೆಯಿಂದ ನಮ್ಮ ಸಮಾಜವನ್ನ ಆ ಕಲರಲ್ಲಿ ಬಳಸುವಂತ ಕೆಲಸವನ್ನ ಮಾಡಬೇಕು. ಶಂಕರಾಚಾರ್ಯವರು ಒಂದು ಅದ್ಭುತವಾದಂತಹ ಒಂದು ಕರೆಯನ್ನ ಕೊಟ್ಟರು. ನಮ್ಮ ನಮ್ಮ ಸಮಾಜವನ್ನ ವಿಶ್ವಕರ್ಮ ಸಮಾಜ ಅಂತಂದ್ರೆ ನಮೂದಿಸಿ ಹಿಂದೂ ವಿಶ್ವಕರ್ಮ ಆ ರೀತಿ ಮಾಡುವುದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರದ ಮಟ್ಟದಲ್ಲಿ, ರಾಜಕೀಯ ರಂಗದಲ್ಲಾಗಿರ್ಬೋದು, ಯಾವುದೇ ರಂಗದಲ್ಲಾಗಿರ್ಬೋದು ಪ್ರಾಮುಖ್ಯತೆ ಸಿಗ್ತದೆ. ಮತ್ತೆ ಸಮಾಜದ ಮೇಲ್ಪಡಿಸುವ ಕೆಲಸವನ್ನ ಯಾವುದೇ ಸರ್ಕಾರಗಳು ಬಂದರೂ ಮಾಡುವಂತ ಕೆಲಸವನ್ನ ಮಾಡ್ತದೆ. ಹಾಗಾಗಿ ಎಲ್ಲರೂ ಈ ಒಂದು ಗಣತಿಯಲ್ಲಿ ಭಾಗವಹಿಸುವ ಕೆಲಸವನ್ನ ಮಾಡೋಣ. ಇವತ್ತು ಕಾರ್ಯಕ್ರಮ ಅಂತೂ ಕಾರ್ಯಕ್ರಮದ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅದ್ಭುತವಾದಂತಹ ಕಾರ್ಯಕ್ರಮ, ಮೆರವಣಿಗೆಯಿಂದ ಹಿಡಿದು ವೇದಿಕೆ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಬಂದಿದೆ. ಇವತ್ತು ಅರೆಮಾತಿನಲ್ಲಿ ಪೂಜ್ಯರು ಇವತ್ತು ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಖಂಡಿತವಾಗಿಯೂ ಅವರ ಬಗ್ಗೆ ಒಂದು ಎರಡು ಮಾತನ್ನ ನಾನು ಆಡಬೇಕಾಗ್ತದೆ. ಯಾಕಂದ್ರೆ ನನಗೆ.